हाउ ड्यू सी ट्रम्प है थ्रेट भाई अभी उनके मेहमान बन के आए हैं <laughs> वो एक किस्म से आगुड कॉलिम एन अमेरिकन नेशनलिस्ट ಸ್ನೇಹಿತರೆ ಅಮೇರಿಕದಲ್ಲಿ ಇದೀಗ ಹೊಸ ಅಧ್ಯಕ್ಷರ ಆಡಳಿತ ನಡೀತಾ ಇದೆ ಅಮೆರಿಕದಲ್ಲಿ ಇದೀಗ ಡೊನಾಲ್ಡ್ ಟ್ರಂಪ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಆಡಳಿತವನ್ನು ನಡೆಸ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಅಮೇರಿಕಾದಲ್ಲಿ ಬಹಳಷ್ಟು ಬದಲಾವಣೆಗಳು ಆಗ್ತಾಯಿದೆ ಈಗ ಎಸ್ ಜೈಶಂಕರ್ ಅವರು ಟ್ರಂಪ್ ಕುರಿತಾದ ಕೆಲವು ವಿಷಯಗಳನ್ನು ಹೇಳಿದ್ದಾರೆ ಅದೊಂದು ರೀತಿಯಲ್ಲಿ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ ಭಾರತದ ವಿದೇಶಾಂಗ ಸಚಿವ ಅಮೆರಿಕದ ಅಧ್ಯಕ್ಷರ ಕುರಿತು ಹೇಳುವಂತಹ ಮಾತುಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಏನ್ ಹೇಳಿದ್ದಾರೆ ಅಷ್ಟಕ್ಕೂ ಜೈಶಂಕರ್ ಅನ್ನೋದನ್ನ ನೋಡೋದಾದ್ರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದ ರಾಷ್ಟ್ರೀಯವಾದಿ ಈಗಂತ ನಮ್ಮ ವಿದೇಶಾಂಗ ಸಚಿವರಾಗಿರುವ ಎಸ್ ಜೈಶಂಕರ್ ಅವರು ಹೊಗಳಿದ್ದಾರೆ ಇನ್ನು ಭಾರತ ಮತ್ತೆ ಅಮೆರಿಕದ ನಡುವೆ ಇರುವಂತಹ ಒಂದು ರಿಲೇಶನ್ಶಿಪ್ ಇದೆಯಲ್ವಾ ಸಂಬಂಧ ಇದೆಯಲ್ವಾ ಇದು ತುಂಬಾ ಸ್ಟ್ರಾಂಗ್ ಆಗಿರಬೇಕು ತುಂಬಾ ಬಲಿಷ್ಠವಾಗಿರ್ಬೇಕು ಅಂತ ಹೇಳಿದ್ದಾರೆ ಡೆಲ್ಲಿಯ ವಿ ವಿ ಅಂದರೆ ವಿಶ್ವವಿದ್ಯಾಲಯದ ಹಂಸರಾಜ್ ಕಾಲೇಜಿನಲ್ಲಿ ನಡೆದಂತಹ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಜೈಶಂಕರ್ ಅವರು ಅಲ್ಲಿ ಮಾತನಾಡುವಾಗ ಏನು ಹೇಳಿದ್ದಾರೆ ಅಂತಂದರೆ ಜಾಗತಿಕ ಮಟ್ಟದಲ್ಲಿ ರಾಜತಾಂತ್ರಿಕ ಕೆಲಸಗಳ ಸ್ವರೂಪ ಅದು ಹೇಗೆ ಇರುತ್ತೆ ಹಾಗೆ ಅದು ಹೇಗೆ ಡೆವಲಪ್ ಆಗ್ತಾ ಇದೆ ಹಾಗೆ ಭಾರತ ಅದನ್ನು ಯಾವ ರೀತಿಯಾಗಿ ನಿರ್ವಹಿಸ್ತಾ ಇದೆ ಅನ್ನೋದನ್ನು ಈ ಈ ಸಂದರ್ಭದಲ್ಲಿ ಜೈಶಂಕರ್ ಅವರು ಹೇಳಿದ್ದಾರೆ ಇನ್ನು ಟ್ರಂಪ್ ಇದ್ದಾರಲ್ವ ಅಮೆರಿಕದ ಅಧ್ಯಕ್ಷ ಇವರು ಭಾರತದ ಪಾಲಿಗೆ ಶತ್ರುನಾ ಶತ್ರುನ ಸ್ನೇಹಿತನ ಅನ್ನುವಂತಹ ಪ್ರಶ್ನೆ ಬಂದಿತ್ತು ಆ ಸಂದರ್ಭದಲ್ಲಿ ಉತ್ತರಿಸಿದಂತಹ ಜೈಶಂಕರ್ ಅವರು ನಾನು ಟ್ರಂಪ್ ಅವರ ಪ್ರಮಾಣವಚನ ಸಮಾರಂಭದಲ್ಲಿ ಇತ್ತೀಚೆಗೆ ಭಾಗವಹಿಸಿದೆ ನಮಗೆ ಒಳ್ಳೆಯ ಆತಿಥ್ಯ ಸಿಕ್ಕಿತ್ತು ಚೆನ್ನಾಗಿ ನಾನು ನೋಡ್ಕೊಂಡ್ರು ಅಂತ ಹೇಳಿದ್ದಾರೆ ಇನ್ನು ಟ್ರಂಪ್ ಅವರ ನೀತಿಗಳು ಜಾಗತಿಕ ವಿಚಾರಗಳಲ್ಲಿ ಗಮನಾರ್ಹವಾದ ಬದಲಾವಣೆಗಳನ್ನು ತರಬಹುದು ಇನ್ನು ಭಾರತದ ವಿದೇಶಾಂಗ ನೀತಿಯು ರಾಷ್ಟ್ರದ ಹಿತಾಸಕ್ತಿಗೆ ಅನುಗುಣವಾಗಿ ಇರುತ್ತೆ ಅಂತ ಹೇಳಿ ಹೇಳಿದ್ದಾರೆ ಇನ್ನು ನರೇಂದ್ರ ಮೋದಿಯವರು ನಮ್ಮ ಪ್ರಧಾನಮಂತ್ರಿಗಳು ಟ್ರಂಪ್ ಅವರ ಜೊತೆಗೆ ಉತ್ತಮವಾದ ಸಂಬಂಧವನ್ನ ಹೊಂದಿದ್ದಾರೆ ವೈಯಕ್ತಿಕವಾಗಿ ಒಳ್ಳೆಯ ರಿಲೇಷನ್ಶಿಪ್ ಇದೆ ಅನ್ನೋದನ್ನ ಜೈಶಂಕರ್ ಅವರು ಒತ್ತಿ ಹೇಳಿದ್ದಾರೆ ಇನ್ನು ಅಮೆರಿಕದ ಜೊತೆಗೆ ನಮ್ಮ ಸಂಬಂಧ ಬಹಳಷ್ಟು ಚೆನ್ನಾಗಿದೆ ಹಾಗೆ ಅದು ಸ್ಟ್ರಾಂಗ್ ಆಗಿರಬೇಕು ಅನ್ನುವಂತಹ ವಿಚಾರಗಳನ್ನು ಕೂಡ ಈ ಸಂದರ್ಭದಲ್ಲಿ ಜೈಶಂಕರ್ ಅವರು ಹೇಳಿದ್ದಾರೆ उनके उद्घाटन शपथ ग्रहण में गए थे अच्छा ट्रीटमेंट दिया हमको अब उसी का अपना मैसेज होता ना बट सीरियसली देखिए वो आई फील वो एक किस्म से आई वुड कॉल हिम एन अमेरिकन नेशनलिस्ट और उनको लगता है कि जो अमेरिका के लिए करना चाहिए एंड बिकॉज अमेरिका अमेरिका इज अ वेरी अमेरिका ने पिछले अस्सी साल में पूरी दुनिया की एक किस्म से जिम्मेदारी ली है और उनको लगता है कि अननेसरली वी स्पेंड मनी ऑन मेनी थिंग्स वी शुड नॉट है अमेरिकन पीपल ये उनकी सोच है आवर इशू टूडे इज वी हैव यू नो आवर रिलेशन विथ अमेरिका आर गुड मोदी जी इज पर्सनल रिलेशन विथ ट्रम्प इज गुड when I look, you know, what are their policies, there is nothing which is country to country negative about us. So, I am quite confident that, yes, he will change many things. You know, sometimes we out of syllabus. Wo to out of syllabus. Huh? So, we have to conduct foreign policy out of syllabus. And, इफ यू कैन कंडक्ट थर्मटोलज यू नो आई थिंक आई थिंक इट विल वर्क वेल बट ओवरऑल आई लुक वो दो हजार बीस में भारत आए थे वेरी गुड इम्प्रेशन ऑफ दैट विजिट जो मैंने सुना है वो अभी भी जब बाहर जाने की बात करते ही ऑफन रेफर्स टू दैट विजिट मुझे मैं भारत आया था मुझे आदर सम्मान के साथ लोगों ने स्वागत किया सो दीज थिंग्स मैटर You know, but even interest-wise, I, I feel that you know there may be some few issues where we may think a little bit differently, but in many areas there will be uh, you know at a uh, country to country there is lot which is which is uh, uh, in our shared shared interest.